ಎಸ್, ನಮ್ಮ ನಿರೀಕ್ಷೆ ಯಾವುದೇ ಕಾರಣಕ್ಕೂ ತಪ್ಪೋಗಲ್ಲ. ಹಾ ನೋಡಿ, ಸೊ ಇಲ್ಲೂ ಸಹ ಆ, ಏನು ಬಂಡೆಗಳೆಲ್ಲ ಬಂದು ನೋಡಿ ಮೇಲ್ಗಡೆಯಿಂದ ಒದ್ಕೊಂಡು ಬಂದು ಕೆಳಗಡೆ ಬಿದ್ದಿದೆ. ಸೊ ಇಲ್ಲೂ ಅಷ್ಟೇ ಗುಡ್ಡೆ ಕುಸಿತ ಆಗಿದೆ ಆಗಿದೆ. ಸೊ ಇಲ್ಲಿ ನೋಡಿ, ಈ ಈ ತರ ಒಂದು ದೊಡ್ಡ ಪ್ರಮಾಣದ ಬಂಡೆ ಈ ರೀತಿ ನೋಡಿ ಈ ತರ ಬಂದು ಸೈಡ್ಗೆ ಬಿದ್ದಿದೆ. ಸೊ ಇದೇನಾರು ನೋಡಿ, ಅಯ್ಯಯ್ಯಪ್ಪ, ಹ್ಮ್ ಈಗ ಬಂದ್ರು ಅಷ್ಟೇ ಡೇಂಜರೇ. ಸೊ ಅಲ್ಲಿಂದ ಬಂದ್ಬಿಡ್ತವೆ, ಹಾ ಹೇಳಕ್ಕಾಗಲ್ಲ. ನಾನು ವಿಡಿಯೋ ಮಾಡೋದೇ ತಪ್ಪು ಅನ್ಕೊಳ್ತೀನಿ ಒಂದ್ ರೀತಿಲಿ. ಸೊ ಮುಚ್ಕೊಂಡು ನಾನು ಕಳಚ್ಕೊಂತೀನಿ, ಬೇಡ ಬೇಡ ಬೇಡ, ಅಧಿಕ ಪ್ರಸಂಗತನ ಮಾಡಬಾರ್ದು ವಿಡಿಯೋದಲ್ಲಿ. ಹಾ ನೋಡಿ, ಮೇಲೆಲ್ಲ ಬಂಡೆಗಳೆಲ್ಲ ಅದೆ. ಸೊ ಅದೇನಾಗುತ್ತೆ, ರಸ್ತೆಗೆ ಉರುಳುವ ಸಾಧ್ಯತೆಗಳಿದೆ. ಸೊ ಇದಂತೂ ಮೋಸ್ಟ್ ಡೇಂಜರಸ್ ಪ್ಲೇಸ್ ಇದು. ಸೊ ಅದೇನಾಗುತ್ತೆ, ಅಲ್ಲಿಂದ ಒದ್ಕೊಂಡು ಬಂದ್ಬಿಡ್ತದೆ. ಹಾ ನೋಡಿ, ಈ ರೀತಿ ನೋಡಿ ಸಂಚಾರಕ್ಕೆ ಎಷ್ಟೊಂದು ಸಮಸ್ಯೆ ಆಗುತ್ತೆ ಅಂತಕ್ಕಂಥದ್ದನ್ನ ನಾವು ನೀವು ಗಮನಿಸ್ಬೋದು. ಸೊ ಗುಡ್ಡೆ ಕುಸಿತ. ಸೊ ಇದುವೇ ಎಂಟನೇ ತಿರುವು, ಎಂಟು ಒಂಬತ್ತು ಗೊತ್ತಾಯ್ತಿಲ್ಲ. ಸೊ ಇರ್ಲಿ, ಎಂಟನೇ ತಿರುವು ಅನ್ಕೊಳ್ತೀನಿ ನಾನು. ಆ ಈ ರೀತಿ ಇಲ್ಲ ಇಲ್ಲ ಒಂಬತ್ತನೇ ತಿರುವು, ಒಂಬತ್ತನೇ ತಿರುವಿನಲ್ಲಿ ಈ ರೀತಿ ಗುಡ್ಡೆ ಕುಸಿತ ಆಗಿದೆ. ಬಂಡೆಗಳೆಲ್ಲ ಮೇಲ್ಗಡೆಯಿಂದ ಕೆಳಗಡೆ ಬಿದ್ಕೊಂಡ್ ಬಂದಿದೆ. ಸೊ ತಾಳು ಬೆಟ್ಟದ ಮೊದಲನೇ ತಿರುವಿನಲ್ಲೂ ಇದೇ ತರ ಆಗಿದೆ. ಹಾಗೆ ಆ, ಏಳನೇ ತಿರುವಿನಲ್ಲೂ ಇದೇ ತರ ಆಗಿದೆ. ಒಂಬತ್ತನೇ ತಿರುವಿನಲ್ಲೂ ಸಹ ಈ ರೀತಿ ಆ ಏನು ಗುಡ್ಡೆ ಕುಸಿತ ಆಗಿದೆ. ಹ್ಮ್ ಸೊ ಇದು ಬಹುಶಃ ಇಲ್ಲಿಗೆ ಎಂಡ್ ಆಗುತ್ತೆ ಅನ್ಕೊಳ್ತೀನಿ. ಇಲ್ಲಿ ತನಕ ಮಳೆಗಾಲದಲ್ಲಿ ಪ್ರತಿ ಸರಿ ಪ್ರತಿ ಸಲ ಈ ರೀತಿ ಗುಡ್ಡೆ ಕುಸಿತ ತಾಳು ಬೆಟ್ಟದಿಂದ ಮೇಲ್ಭಾಗದಲ್ಲಿ ಆಗಿದೆ. ನಾನು ಸಾಕಷ್ಟು ವಿಡಿಯೋಗಳನ್ನ ಪ್ರಸಾರ ಮಾಡಿದ್ದೀನಿ. ಸೊ ಇದರ ಸಂಬಂಧಿತವಾಗಿ ನಾನು ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತೀನಿ, ರಸ್ತೆ ಅಗಲೀಕರಣವಾಗಬೇಕು, ಉತ್ತಮವಾದ ರಸ್ತೆಯ ವ್ಯವಸ್ಥೆಯನ್ನ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ತಾಳು ಬೆಟ್ಟದಿಂದ ಮಲೆ ಮಹದೇಶ್ವರ ಬೆಟ್ಟದ ತನಕ ಮಾಡ್ಕೊಡ್ಬೇಕಂತ ಈ ಸಂದೇಶವನ್ನ ನೀಡ್ತಾ ಇದ್ದೀನಿ. ಸೊ ಕೆಲವು ವಾಹನಗಳು ಈ ರೀತಿ ಬಂದ್ಬಿಡ್ತವೆ, ವೇಗವಾಗಿ ಬಂದು ಈ ತರ ತಿರುವುಗಳಲ್ಲಿ ತಿರುಗಿಸಿದಾಗ ಏನಾರು ಒಂದು ಬಂಡೆ ಗಿಂಡೆ ಬಂದು ಬಸ್ಸಲ್ಲಿ ಬಂದು ಬಂದು ಬಿದ್ರೆ ಏನಾಗುತ್ತೆ ಪರಿಸ್ಥಿತಿ ಅಂತಕ್ಕಂಥದ್ದನ್ನ ತಾವು ಗಮನಿಸೋದು. ಇದು ಮೋಸ್ಟ್ ಡೇಂಜರಸ್ ಪ್ಲೇಸು. ಈಗ ಸಹ ನೋಡಲ್ ಮೇಲ್ಗಡೆ ನೋಡ ತುದಿಲಿ ಇರ್ತಕ್ಕಂಥ ಬಂಡೆಗಳು ಕೆಳಗಡೆ ಬಂದ್ರು ಬರ್ತವೆ, ಈಗ್ಲೂ ಸಹ ಬಂದ್ರು ಬಂದ್ಬಿಡ್ತವೆ. ಸೊ ನಾನೇನೋ ತಪ್ಸ್ಕೊಳಕ್ ಆಪ್ಷನ್ ಇಲ್ಲ, ಎಲ್ಲ ಭಗವಂತನ ಇಚ್ಛೆ ಅಂದ್ಬಿಟ್ಟು ನಾನು ಶರಣಾಗಬೇಕಾಗತ್ತೆ, ಸರಿನಾ? ನೋಡಿ, ಈ ರೀತಿ ಬಂಡೆಗಳು ಕುಸಿದು ಬೀಳ್ತಾ ಇರ್ತವೆ. ಸೊ ಅದೇ ಅದೇನಾದ್ರು ಕಳ್ಕೊಂಡ್ ಬಂದ್ರೆ ನನ್ನ ಚ- ನಾನ್ ಚೆನ್ನಾಗಿದ್ರೆ ಒಂದ್ ಒಳ್ಳೆ ವಿಡಿಯೋ ಸೀನ್ ಹಿಡಿಬೋದು, ನಾನೇನಾದ್ರು ಶೇಪ್ ಆಗಿಲ್ಲ ಅಂದ್ರೆ ನಂದೇ ಸೀನ್ ಹಿಡ್ಕೋಬೋದು. ಸೊ ಅಂತಹ ಅಂತಹ ಅಪಾಯದ ಪರಿಸ್ಥಿತಿಯಲ್ಲಿ ಆ, ಏನು ಈ ಒಂದು ಒಂಬತ್ತನೇ ತಿರುವು ಒಂಬತ್ತನೇ ತಿರುವು ಅಂತಹ ಪರಿಸ್ಥಿತಿಯಲ್ಲಿದೆ. ಈ ತರ ಟೂ ವೀಲರ್ ವಾಹನಗಳು, ಕಾರ್ಗಳು ಆಗಮಿಸಿದಲ್ಲಿ ಖಂಡಿತವಾಗ್ಲೂ ಖಂಡಿತವಾಗ್ಲೂ ಆ, ಏನು ಈ ಒಂದು ಬಂಡೆ ಕಲ್ಲುಗಳು ನೆಲಕ್ಕೆ ಉರುಳಿದರೆ ತುಂಬಾ danger danger. First of all ನಾನು ನಿಂತಿದ್ದೆ ಇಷ್ಟೊತ್ತು ಗಂಟ ಡೇಂಜರು. ಓಕೆಪ್ಪ, ಹಾ ಸೊ ಇಲ್ಲಿಗೆ ಬಹುಶಃ ಇಲ್ಲಿಗೆ ಎಂಡ್ ಆಗುತ್ತೆ. ಧನ್ಯವಾದಗಳು.